ಇದೊಂದು ಪೀಸ್ ಡ್ಯಾಮೇಜ್ ಐತಿ. ಇಲ್ಲಿ ಕಾಲು ಮುರಿದೈತಿದೆ, ಅದಕ್ಕೆ ಡ್ಯಾಮೇಜ್ ಐತೆ ಅನ್ನತ್ತಾರ ಅವ್ರು. ಅವ್ರು ಮಾತಾಡ್ತಾರೆ ಅದೇ ಥರ ಕೂಡ. ಅಲ್ಲಿ ಕೆರೂರು ಕಡೆ ಗಾಡಿ ಸ್ಲಿಪ್ ಆಗತ್ತಿತ್ತು. ಎದಕ್ಕೆ ಸ್ಲಿಪ್ ಆಗತ್ತಿತ್ತಪ್ಪ ಅಂದ್ರೆ ಇಲ್ಲಿ ಐತಿ ನೋಡ್ರಿ, ಪೂರ ಇದು ಬ್ಲ್ಯಾಕ್ ಕಲರ್ ಏನೈತಲ್ಲ ಮಟ್ಕಡೆ ಒಳಗೆ, ಇಲ್ಲಿ ಎಲ್ಲ ಕಡೆ ಇದು ಕಬ್ಬಿಂದ ಆನ ಇದು ಗಾಡಿಯಾರ, ಟ್ಯಾಂಕರ್ ಗಾಡಿಯಾರ. ಅದಕ್ಕೆ ರೋಡ್ನ್ಯಾಗ ಪೂರ ಗಾಡಿ ಪೂರ ಸ್ಲಿಪ್ ಆಗತ್ತಿತ್ತು. ಅಲ್ಲೇ ಸ್ಲೋ ಭಾಳ ಬಂದೀನಿ, ಅದಕ್ಕೆ ಲೇಟ್ ಆಗೈತಿ ಈಗ. ಇಲ್ಲಿ ನಾ ಇಷ್ಟೊತ್ತಿಗೆ ಬಸವನ ಬಾಗೇವಾಡಿ ಅದು ಎಲ್ಲ ದಾಟಿ ಹೋಗ್ಬೇಕಿತ್ತು. Welcome back to my channel. ಇವತ್ತು 29ನೇ ತಾರೀಕು. ನಿನ್ನೆ ನಮ್ಮ ಗಾಡಿದ ಡೈನಾಮೋ ರಿಪೇರಿ ಎಲ್ಲ ಪೂರ ಮಾಡಿಸಿದೆ. ನಿನ್ನೆ ಲೋಡ್ ಆಗಲಿಲ್ಲ, ಸಾಯಂಕಾಲ 7:30 8 ಗಂಟೆ ಮಟ್ಟ ನಿಂತ್ರು ಕಂಪ್ನಿ ಒಳಗೆ. ಅದಕ್ಕೆ ಈಗ ಹೊಂಟೇನಿ ಕಂಪ್ನಿಗೆ. ಮತ್ತೆ ಇವತ್ತು ಲೋಡ್ ಹಾಕಾವು. ಇವತ್ತು ಯಾಕೆ ಮಂತ್ ಎಂಡಲ್ಲ, ಇವತ್ತು ನಾಳೆ ಆಗೇ ಹಾಕಾವು. ನೋಡೋಣ, ಇವತ್ತು ಎಲ್ಲಾರ ಲೋಡ್ ಆದ್ರೆ ಲೋಡ್ ಮಾಡೋಣ. ಕಂಪ್ನಿಗೆ ಬಂದೇವಿ, 3:30 ಆತು ಈಗ. ಈಗ ಲೋಡಿಂಗ್ ಬಂದೈತಿ ತಾಳಿಕೋಟಿ ಪ್ಲಸ್ ಹುಣಸಗಿ. ಗಾಡಿ ಹಚ್ಚೇನಿ, ಮಾಲು ತೆಗ್ದಾರೆಲ್ಲ, ಲೋಡ್ ಮಾಡ್ಬೇಕೀಗ. ಲೋಡಿಂಗ್ ಮಾಡಾಕತ್ತಾರ, ಭಾಳ ಹೈಟ್ ಆಕೈತೆ ಅಂತಂದಾರ ಇವತ್ತು. ನೋಡೋಣ ಏನಾಕೈತಿ ಏನ ಮಾಡಾಕತ್ತಾರ. ಫುಲ್ ಲೋಡ್ ಆದ ಗಾಡಿ ಇವತ್ತು ಭಾಳ ಆತು ಮಾಲ. ಯಾಕಂದ್ರೆ ಇವು ಹಿಂದೆ ಎರಡೆರಡು ಕುಂದ್ರವು ಮೂರು ಮೂರು ಕುಂದ್ರಸ್ಯಾರ ಎರಡು ಲೈನ್. ಈ ನಮ್ನಿ ಆಗೈತೆ ಹೈಟ್ ಇವತ್ತು. ನೋಡೋಣ, ಇನ್ನೂ ಹಗ್ಗ ಹಾಕ್ಬೇಕು, ಬರೀ ಎರಡು ಹಗ್ಗ ಹಾಕಿ ಸೈಡ್ ತೊಗೊಂಡಿನಿ. ಯಾಕಂದ್ರೆ ಇವೆಲ್ಲ ಗಾಡಿ ಹೋಗ್ಬೇಕು, ಅದ್ರ ಸಂಬಂಧ ಎರಡು ಗಾಡಿ ಲೋಡ್ ಆಗಿದ್ವು ಇಲ್ಲಿ. ಅದಕ್ಕೆ ಇವು ಗಾಡಿ ಹೋಗ್ಲಿ ಅಂತೇಳಿ ನಿಂತೀನಿ. ನಮ್ಮ ಮುತ್ಯಂದು ದಾವಣಗೆರೆ ಇದೆ ಈ ಗಾಡಿ, ದಾವಣಗೆರೆ ಪ್ಲಸ್ ಚಿತ್ರದುರ್ಗ. ಇನ್ನು ನಮ್ಮ ಗಾಡಿ ಮತ್ತು ಮುತ್ಯನ ಗಾಡಿಗೆ ಎಲ್ಲ ಹಗ್ಗ ತಡ್ಪಲ್ ಹಾಕೀವಿ. ಅಲ್ಲಿ ಮಾಮೂನ್ ಗಾಡಿಗೆ ತಡ್ಪಲ್ ಹಾಕತ್ತಾರ, ಪೂರ ತಡ್ಪಲ್ ಹಾಕೀವಿ. ಈ ಒಂದು 7 ಚೇರ್ ಒಂದು ಕ್ಯಾಬಿನ್ಗೆ ಹಾಕೋಬೇಕು. ಮುತ್ಯನ ಗಾಡಿನೂ ಹಾಕೀವಿ ಪೂರ. ಮುತ್ಯನ ಗಾಡಿನೂ ಹಾಕೀವಿ. ಈಗ ಅಲ್ಲಿ ಮಾಮೂನ ಗಾಡಿಗೆ ಹಾಕ್ಬೇಕು, ಮಾಮೂನ ಗಾಡಿ ಹಾಕ್ಬೇಕು. ಮತ್ತು ಗಣೇಶ್ ಅವರ ಗಾಡಿ ಹಚ್ಚಾರ, ಆ ಕಡೆ ವಿರೂಪಾಕ್ಷಣ್ಣನ ಗಾಡಿನೂ ಹಚ್ಚಾನ ಲೋಡಿಂಗಿಗೆ. ಮಾಮು ಗಂಗಾವತಿ ತುಂಬ್ಯಾನ, ಗಣೇಶ್ ಅವರು ಕುಮಟಾ ತುಂಬಾತಾರ. ಅದು ಕಂಪನಿ ಗಾಡಿ ಕೊಪ್ಪಳ ತುಂಬೈತೆ ಆ ಕಡೆದು. ಇವರು ತಾಳ್ಪಲ್ ಹಾಕತ್ತಾರ ಇಲ್ಲಿ ಎಲ್ಲ ಸಾಬರು ಅದೆಲ್ಲವರು ಮಾಮೂನ ಗಾಡಿಗೆ. ಗಣೇಶ್ ಸಾಬರ್ ಗಾಡಿನೂ ಲೋಡ್ ಆಗೈತಿ. Welcome back to my channel. ನಿನ್ನೆ ನಮ್ಮ ಗಾಡಿ ಲೋಡ್ ಆಗಿತ್ತೆ, ಅದನ್ನ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಬಸವನ ಬಾಗೇವಾಡಿ ಪ್ಲಸ್ ಹುಣಸಗಿ 2 ಪಾಯಿಂಟ್.
ಈಗ ಕರೆಕ್ಟ್ ಟೈಮ್ 6 ಗಂಟೆ, ಕೋಲಾರ ರೀಚ್ ಆಗೀನಿ. ಇಲ್ಲಿಂದ ಏನೋ ಇಲ್ಲ ಅಂದರೂ 80 ಕಿಲೋಮೀಟ್ರ್, 60, 70, 80 ಕಿಲೋಮೀಟ್ರ್ ಇರ್ಬೋದು ತಾಳಿಕೋಟಿ. ಒಂದನೇ ಪಾಯಿಂಟ್ ಅಲ್ಲೇ ಖಾಲಿ ಮಾಡ್ಬೇಕು. ಈಗ ಕರೆಕ್ಟ್ ಎಲ್ಲಿ ಅದನಪ್ಪ ಅಂದ್ರೆ 6:10 ಆಗೈತಿ. ಕೋಲಾರ ದಾಟಿ ಅಲ್ಲೇ ಸೈಡ್ ನಿಂತೇನಿ. ಒಂದು ಸ್ವಲ್ಪ ಹಗ್ಗ ಹಗ್ಗ ಎಲ್ಲ ಚೆಕ್ ಮಾಡ್ಕೊಂಡು ಹೋದ್ರ ಅಂತ ಹೇಳಿ ನೋಡೋಣ. ಈಗ ಹಗ್ಗ ಹಗ್ಗ ಏನಾರು ಆಗ್ಯಾವನ, ಯಾಕಂದ್ರೆ ಕ್ಯಾಬಿನ್ಗೆ ಒಂದು ಚೀಲ ಐತಿ, ಅದನ್ನೊಂದು ನೋಡ್ಬೇಕು, ನೋಡ್ಕೊಂಡು ಹೋಗೋನಿಗೆ. ಈಗ ಒಂದು 7 ಚೇರ್ ಇಲ್ಲಿ ಕ್ಯಾಬಿನ್ ಮ್ಯಾಗ ಇಟ್ಟೀವಿ. ಆಗ ಹಗ್ಗ ಹಗ್ಗ ಎಲ್ಲ ಚೆಕ್ ಮಾಡ್ಬೇಕು, ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮಟ್ರಿಯಲ್ ಭಾಳ ಐತಿ. ಏನಾಗಿಲ್ಲ ಹಗ್ಗ ಅದು ಎಲ್ಲ ಕರೆಕ್ಟ್ ಅದಾವೆ. ಹಾಂ, ಪೂರ ಎಲ್ಲ ಹಗ್ಗ ಎಲ್ಲ ಕರೆಕ್ಟ್ ಅದಾವೆ. ಹೋಗುನಿಗೆ ಸೀದಾ. ಟ್ಯಾಂಕರ್ ಗಾಡಿಯಾರ ಅದಕ್ಕೆ ರೋಡ್ನ್ಯಾಗ ಪೂರ ಗಾಡಿ ಪೂರ ಸ್ಲಿಪ್ ಆಗತ್ತಿತ್ತು. ಅಲ್ಲೇ ಸ್ಲೋ ಭಾಳ ಬಂದೇನಿ, ಅದಕ್ಕೆ ಲೇಟ್ ಆಗೈತಿ ಈಗ. ಇಲ್ಲಿಕಂದ್ರೆ ನಾ ಇಷ್ಟೊತ್ತಿಗೆ ಬಸವನ ಬಾಗೇವಾಡಿ ಅದು ಎಲ್ಲ ದಾಟಿ ಹೋಗ್ಬೇಕಿತ್ತು. ಕೆರೂರು ಅಪ್ಪಿಗೆ ನೋಡಿದ್ರೆ ನಾ ಸ್ಲೋ ಏನೋ ಇದ್ದೆ, ಯಾಕಂದ್ರೆ ಅಪ್ಪಿತ್ತಲ್ಲ, ಅದ್ರ ಸಂಬಂಧ ಗಾಡಿ ಸ್ಲೋನ ಹೊಡ್ಯಾತಿದ್ದೆ ನಾನು. ಇದೇನಪ್ಪ ಇದು ನೀರು ಬಿದ್ದೈತಿ, ಮಳಿ ಆಗೈತೆ ಅಂತೇಳಿ ನನಗೆ ಕನ್ಫ್ಯೂಸ್ ಆಯ್ತು. ಯಾಕಂದ್ರೆ ಅಲ್ಲಿ ಆಯಲ ಆ ನಮ್ನಿ ಕೆಡಿ ಬಿಟ್ಟಾರ ಎಲ್ಲ ಕಬ್ಬಿನ ಆನ ಅದು ಪೂರ ಕರಿಯದ ಆಯಲ್ ಇದ್ದಂಗೆ ಇರ್ತೈತಿ. ಗಾಡಿ ಹೆಂಗೆ ಬೇಕಾದಂಗೆ ಸ್ಲಿಪ್ ಆಗತ್ತಿತ್ತು ಅಲ್ಲಿ. ಅದಕ್ಕೆ ಅಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಮಾಡತ್ತನಿಗೆ. ಫೈನಲ್ ಆಗಿ ನಾನೀಗ ಬಸವನ ಬಾಗೇವಾಡಿ ರೀಚ್ ಆಗೀನಿ. ಇಲ್ಲಿಂದ ಹೋಗ್ಬೇಕು, ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ತಾಳಿಕೋಟಿ. ತಾಳಿಕೋಟಿ ಹೋಗೋನಿಗೆ. ಕರೆಕ್ಟ್ ಇಲ್ಲಿಂದ 38 ಕಿಲೋಮೀಟ್ರ್ ಐತಿ ತಾಳಿಕೋಟಿ. ಹೋಗೋನಿಗೆ ಸೀದಾ. ಫೈನಲ್ ಆಗಿ ತಾಳಿಕೋಟಿಗೆ ಎಂಟ್ರಿ ಕೊಟ್ಟೆ. ಇಲ್ಲಿ ಖಾಲಿ ಮಾಡ್ಬೇಕು. ಇಲ್ಲಿ ಖಾಲಿ ಮಾಡಿ ಮತ್ತೆ ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಹುಣಸಗಿ ಅಲ್ಲಿ ಹೋಗ್ಬೇಕು. ಮೊದ್ಲು ಇಲ್ಲಿ ಹೋಗೋನಿಗೆ. ಮೊನ್ನೆ ತಾಳಿಕೋಟಿ ಖಾಲಿ ಮಾಡಿದ್ದೆಲ್ಲ ಈ ಕಾಂಪ್ಲೆಕ್ಸಿಗೆ ಅದೇ. ಈಗ ಇದು ಬೇರೆ ಕಡೆ ಖಾಲಿ ಮಾಡ್ಬೇಕು. ನಾಷ್ಟ ಅದು ಇಲ್ಲೇ ಮಾಡಿ ಹೋಗ್ಬೇಕು ಅನ್ನತ್ತ ರಂಜಾನ್, ಯಾಕಂದ್ರೆ ಅಲ್ಲಿ ಅಂಗಡಿ ಇಲ್ಲಂತೆ. ಅದಕ್ಕೆ ನಾಷ್ಟ ಇಲ್ಲೇ ಎಲ್ಲಾರ ಮಾಡೋಣಂತೀಗ. ಫೈನಲ್ ಆಗಿ ಇಲ್ಲಿ ಅಂಗಡಿ ಕಡೆ ಬಂದೇನು ತಾಳಿಕೋಟ್ಯಾಗ. ಇನ್ನೂ ಬಂದಿಲ್ಲ ಅವರು, 9:30ಗೆ ಬರ್ತಾರಂತೆ. ಅದ್ರ ಸಂಬಂಧ ಗಾಡಿ ಇಲ್ಲೇ ಹಚ್ಚಿ ನಾಷ್ಟ ಮಾಡಕ್ಕೆ ಹೋದ್ರತ್ತ. ಅಲ್ಲೇ ನಾಷ್ಟ ಮಾಡಲಿಲ್ಲ, ಅದಕ್ಕೆ ಈಗ ಇಲ್ಲೇ ಹಚ್ಚಿ ಗಾಡಿ ಹೋದ್ರತ್ತ. ಇಲ್ಲೇ ಐತೆ ಗಾಡಿ, ಇಲ್ಲೇ ಹಚ್ಚಿ ಸೀದಾ ಇದ ಅಂಗಡಿಗೆ ಖಾಲಿ ಮಾಡ್ಬೇಕಂತ. ಇಲ್ಲೇ ಇರಲಿ ಗಾಡಿ, ಹೋಗಿ ನಾಷ್ಟ ಮಾಡಿ ಬಂದ್ರತ್ತ.
ನಾಷ್ಟ ಅದು ಎಲ್ಲ ಆತ, ಸೀದಾ ಹೋಗೋಣ ಈಗ ಗಾಡಿ ಕಡೆ. ಟೈಮ್ 8:40 ಆಗೈತಿ. ಈಗ ಬರ್ದಿರ್ತಾರೋ ಏನಿಲ್ಲ ಗೊತ್ತಿಲ್ಲ, ನೋಡೋಣ. ಅಲ್ಲಿ ಐತೆ ನೋಡ್ರಿ ನಾವು ಅಂಗಡಿ ಖಾಲಿ ಮಾಡೋದು, ಅಭಿಷೇಕ್ ಫರ್ನಿಚರ್ ಅಂತೇಳಿ. ಅಲ್ಲೇ ಹೋಗ್ಬೇಕು ಹಿಂದಿಗೆ. ಬರ್ರಿ ಹೋಗೋಣ ಗಾಡಿ ಕಡೆ. ಇನ್ನೂ ಯಾರು ಬಂದೇ ಇಲ್ಲ. 9:30ಗೆ ಅಂದಾರ ಇವ್ರು. ನೋಡೋಣ, ಇನ್ನೂ ಒಂದು ತಾಸು ಲೆಕ್ಕ. ಬಂದಾರ, ಇನ್ನೂ ತಾಡ್ಪಾಲ್ ಹಚ್ಬೇಕಂತ. ಅದಕ್ಕೆ ತಾಡ್ಪಾಲ್ ಹಚ್ಚೋಣ ಈಗ ಪೂರ. ಫೈನಲ್ ಆಗಿ ಹಗ್ಗ ತಾಡ್ಪಾಲದು ಎಲ್ಲ ಹಚ್ಚೀನಿ. ಈಗ ಹಿಂದಿನ ಹಗ್ಗ ಹಚ್ಚಿದ್ರೆ ಆತ. ಅನ್ನಾರು ಬಂದಾರೆಲ್ಲ ಖಾಲಿ ಮಾಡಕ್ಕೆ ಇವ್ರು. ಇಲ್ಲಿ ಹಚ್ಬೇಕು ಅನ್ನತ್ತಾರ ಗಾಡಿ ಸಟ್ರಸಿಗೆ. ನೋಡೋಣ. ಗಾಡಿ ಹಚ್ಚಂದ್ರೆ ಗಾಡಿ ಹಚ್ಚೇನಿ, ನೋಡೋಣ. 10:30 ಮ್ಯಾಗ ಆಗೈತಿ ಈಗ. ಫೈನಲ್ ಆಗಿ 11:30ಗೆ ಖಾಲಿ ಮಾಡತ್ತಾರ. ಲಿಫ್ಟ್ನ್ಯಾಗ ಒಯ್ಯತ್ತಾರ ಇವ್ರು. ಇನ್ನೂ ಅದಾವು, ಇನ್ನೂ 8 ಸ್ಟ್ಯಾಕ್ ಅದಾವು ಮತ್ತು ಕ್ಯಾಬಿನಿಗೂ ಅದಾವು. ಇವು ನಡ್ಕಿನ ಅಷ್ಟ ಬಾಕ್ಸ್ ಬೇರೆ ಕಡೆ.
ಅಲ್ಲ ಇದ್ದಿದ್ದು ತೊಂಬ ಜಲ್ದಿ ಕಟ್ಟಾದ.
ಲಿಫ್ಟ್ನಾಗ ಇಟ್ಕೊಂಡ್ರ 20 20. ಒಮ್ಮೆ ಹೋದ್ರೆ 140 ಪೀಸ್ ಒಯ್ಯಾಕತ್ತಾರ ಅವ್ರು ಲಿಫ್ಟ್ನ್ಯಾಗ. 140, 140 ಅಂದ್ರೆ ಎರಡು ನಾಲ್ಕು ಸಲ ಒಯ್ಬೇಕು. ನಾಲ್ಕು ಸಲ ಒಯ್ದ್ರೆ 384ನ 82 ಅದಾವೆ. ಪೂರ ಕಂಪ್ಲೀಟ್ ಆಕೈತಿ. ಇವು ಎರಡು ಕುರ್ಚಿ ಬಂಡಲ್, ಆ ಒಂದು 7 ಪೀಸ್ ಕ್ಯಾಬಿನ್ ಕೆಟ್ಟಿದ್ದು ಆದ್ರೆ ಆತು. ಈ ಒಂದು 6 ಬಾಕ್ಸ್ ತೊಗೊಂಡು ಹುಣಸಿಗೆ ಹೋಗ್ಬೇಕು. ಫೈನಲಾಗಿ ಪೂರ ಗಾಡಿ ಖಾಲಿ ಆತು. ಒಂದು ಚೀಲಾನು ಕೊಟ್ಟೀನಿ. ಇದ್ರಾಗ 7 ಪೀಸ್ ಅದಾವೆ, 7 ಪೀಸ್ ಆತು. ಇದೊಂದು ಪೀಸ್ ಡ್ಯಾಮೇಜ್ ಐತಿ. ಇಲ್ಲೇ ಕಾಲು ಮುರಿದೈತಿದೆ, ಅದಕ್ಕೆ ಡ್ಯಾಮೇಜ್ ಐತೆ ಅನ್ನತ್ತಾರ ಅವ್ರು. ಅವ್ರು ಮಾತಾಡ್ತಾರೆ ಅದೇ ಥರ ಕೂಡ. ಫೈನಲ್ ಆಗಿ ತಾಳಿಕೋಟಿ ಖಾಲಿ ಆತ. ತಾಳಿಕೋಟಿ ಖಾಲಿ ಮಾಡಿ ಸೀದಾ ಹುಣಸಿಗೆ ಹೋಗ್ಬೇಕು. ಇಲ್ಲಿಂದ ಸೀದಾ ಲೆಫ್ಟ್ ಹೊಡೆದ್ರೆ ಸೀದಾ ಹುಣಸಗಿ. ಇಲ್ಲಿಂದ 26 ಕಿಲೋಮೀಟ್ರ್ ಐತಿ ಹುಣಸಗಿ. ಅದೊಂದು 6 ಪೀಸ್ ವೇಟ್ ಖಾಲಿ ಮಾಡಿದ್ರೆ ಸೀದಾ ಕಂಪ್ನಿಗೆ ಹೋಗೋಣ. ಫೈನಲ್ ಆಗಿ ಹುಣಸ್ಗಿನೂ ರೀಚ್ ಆದೆ. ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಅಂತೆ, ಅಲ್ಲೇ ಹೋಗ್ಬೇಕಂತಿದ್ವು. ನೋಡೋಣ. ಮುಂದೆ ಬಸವೇಶ್ವರ ಸರ್ಕಲ್ದಾಗ ರೈಟ್ ಅಂತ ಹೇಳ್ಯಾರ. ಹುಣಸ್ಗಿ ಪಾಯಿಂಟಿಗೆ ರೀಚ್ ಆದೆ. ಇಲ್ಲೇ ಖಾಲಿ ಮಾಡ್ಬೇಕು. ದೀಪಕ್ ಎಂಟರ್ಪ್ರೈಸಸ್.
ಹುಣಸಗಿನೂ ಖಾಲಿ ಆತ. ಈಗ ಸೀದಾ ಹುಬ್ಳಿಗೆ ಹೋಗೋಣ. ಇವು ಆರು ಬೆಡ್ ಖಾಲಿ ಮಾಡಿದ್ವಿ ಇಲ್ಲಿ. ಇದೇ ಅಂಗಡಿ ದೀಪಕ್ ಎಂಟರ್ಪ್ರೈಸಸ್ ಹುಣಸಗಿ. ಖಾಲಿ ಅದು ಮಾಡಿದೆ. ಕರೆಕ್ಟ್ 1:30 ಆಗೈತಿ ಈಗ. ಈಗ ಹುಬ್ಳಿ ಇಲ್ಲಿಂದ 260 ಕಿಲೋಮೀಟ್ರ್ ಐತಿ. ಸೀಲ್ ಗೀಲ್ ಎಲ್ಲ ಹಾಕ್ಕೊಟ್ರ. ಹೋಗುನಿಗೆ ಸೀದಾ. ಫೈನಲ್ ಆಗಿ ಊಟ ಗೀಟ ಮಾಡಿಬಿಟ್ಟೆ. ಇಲ್ಲಿಂದ ಕರೆಕ್ಟ್ ಹುಬ್ಳಿ, ತಾಳಿಕೋಟೆಯಿಂದ ಹುಬ್ಳಿ 220, 25 ಕಿಲೋಮೀಟ್ರ್. ಹೋಗುನಿಗೆ ಸೀದಾ ಹುಬ್ಳಿಗೆ. ಕಬ್ಬಿನ ಹೊಲ್ದಾರ ನೋಡ್ರಿ ಇವ್ರು, ಹೊಗೆ ಹೆಂಗೆ ಹಾಕ್ಯಾರ. ಯಾ ಗಾಡಿ ಕಾಣಂಗಿಲ್ಲ, ಏನಿಲ್ಲ. ಆ ನಮನಿ ಯಾ ಗಾಡಿನೂ ಕಾಣಂಗಿಲ್ಲ. ಈಗ ಬಾಗಲಕೋಟೆ ರೀಚ್ ಅದೇ. ಇಲ್ಲಿಂದ 120 ಕಿಲೋಮೀಟ್ರ್ ಹುಬ್ಳಿ. ಈಗ ಕರೆಕ್ಟ್ ಬಾಗಲಕೋಟೆ ರೀಚ್ ಆಗೀನಿ. ಇಲ್ಲಿಂದ 120 ಕಿಲೋಮೀಟ್ರ್ ಹುಬ್ಳಿ. ಕಂಪ್ನಿ ಚಾಲೂ ಐತೆ ಅಂತ, ಲೋಡಿಂಗ್ ಆಗತ್ತ ಅಂತ. ಇನ್ನೂ 5 ಗಂಟೆ ಆಯ್ತು ಈಗ. ಇನ್ನೊಂದು 2, 2.5 ತಾಸಾರ ಬೇಕು ನಮಗೆ. ಹೋಗೋನಿಗೆ ಹೋಗಿ ನೋಡೋಣ, ಲೋಡ್ ಆದ್ರೆ ಲೋಡ್ ಮಾಡೋಣ, ಇಲ್ಲ ಪಾಳೆ ಹಚ್ಚೋನು.